ಪಿ ಆರ್ ಟಿ ಸ್ಟಡಿ ಸ್ಟೆ ಸೆಂಟರ್ ಅಂತ ನೀವೇ ಓಪನ್ ಮಾಡಿದ್ರ ಸೋಂಪುರ ಗೇಟದಲ್ಲಿ ಹಾಂ ಇಲ್ಲಿ ಧ್ಯಾನ ಅಕಾಡೆಮಿನೂ ಸ್ಟಾರ್ಟ್ ಮಾಡಿದ್ರು ಇದು ಮಕ್ಕಳಿಗೆ ಭಾರಿ ಉಪಯೋಗವಾಗಿದೆ ಈ ರೂರಲ್ ಏರಿಯಾದಲ್ಲಿ ಇಂಥ ಸ್ಟಡಿ ಸೆಂಟರ್ ಕಡೆ ಯಾ ಕಡೆ ಇಲ್ಲ ಅದರಿಂದ ದಯವಿಟ್ಟು ಈ ಸದಾವಕಾಶವನ್ನು ಎಲ್ಲರೂ ಉಪಯೋಗಿಸ್ಕೊಳ್ಳಿ ಇಲ್ಲಿ ನಿಮಗೆ ಭಾರಿ ಉಪಯೋಗ ಇದೆ ಈ ಏರಿಯಾದಲ್ಲಿ ಇಂಥ ಐ ಎ ಐ ಎ ಎಸ್ ಆಗಲಿ ಕೆ ಎಸ್ ಆಗಲಿ ಅಥವಾ ಎಫ್ ಡಿ ಎಸ್ ಡಿ ಎ ಇಂಥ ಬ್ಯಾಂಕಿಂಗ್ ಇದಕ್ಕೆ ಕೋಚಿಂಗ್ ಕೊಡೋರು ಯಾರೂ ಇಲ್ಲ ಅಂಥದ್ದು ನೀವು ಸ್ಟಾಪ್ ಇಲ್ಲಿ ಈ ಏರಿಯಾದಲ್ಲಿ ಸ್ಟಾ ನೀವು ಸ್ಟಾರ್ಟ್ ಮಾಡಿದ್ರೆ ಇದು ಭಾರೀ ಒಳ್ಳೆಯದಾಗತ್ತೆ ಇದು ರೂರಲ್ ಏರಿಯಾ ಈ ಏರಿಯಾದಲ್ಲಿ ಇಂಥದ್ದು ಆಗಲೇಬೇಕಾಗಿತ್ತು ರವಿ ರವಿ ಆ್ಯಂಡ್ ಫ್ಯಾಮಿಲಿದ್ರು ಸ್ಟಾರ್ಟ್ ಮಾಡಿದ್ರೆ ನೀವು ಇದು ನಿಮಗೆ ಒಳ್ಳೆಯದಾಗಲಿ ಈ ಕಡೆ ಇರೋ ಮಕ್ಕಳಿಗೆಲ್ಲ ಬಾ ಭಾರಿ ಒಳ್ಳೆಯದಾಗಲಿ ಅಂತ ನಾನು ವಂದನೆ ಇದ್ದೀನಿ ಇದು ಉಪಯೋಗ ಆಗಲಿ ಅಂತ ನಾನು ಎಲ್ಲರಿಗೂ ನಮಸ್ಕಾರ ಸೋಂಪುರ ಗೇಟ್ನಲ್ಲಿ ಧ್ಯಾನ ಅಕಾಡೆಮಿ ಅಂತ ನಾವು ವಿನೂತನವಾಗಿ ಸ್ಥಾಪನೆ ಮಾಡಿದ್ದೇವೆ ಇದರ ಉದ್ದೇಶ ಏನು ಅಂತ ಅಂದರೆ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳಿಗೆ ಸದುಪಯೋಗ ಆಗಲಿ ಅಂತ ಹೇಳಿ ನಾವು ಧ್ಯಾನ ಅಕಾಡೆಮಿಯನ್ನು ಸ್ಟಾರ್ಟ್ ಮಾಡಿದ್ದೇವೆ ಇಲ್ಲಿ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಮತ್ತು ಟ್ಯೂಷನ್ಸ್ ಜನರಲ್ ನಾಲೆಡ್ಜ್ ರೀಸನಿಂಗ್ಸ್ ಎಲ್ಲದಕ್ಕೂ ನಾವಿಲ್ಲಿ ಟ್ರೈ ಅಪ್ ಮಾಡ್ತೀವಿ ವಿದ್ಯಾರ್ಥಿಗಳಿಗೆ ಸೊ ಆನೇಕಲ್ ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳು ಸದುಪಯೋಗ ಮಾಡಿಕೊಳ್ಳಿ ಅಂತ ನಾವು ಕೇಳಿಕೊಳ್ಳುತ್ತೇವೆ ಸೊ ನಾವಿಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಜನರಲ್ ನಾಲೆಡ್ಜ್ ಎಕನಾಮಿಕ್ಸ್ ರೀಸನಿಂಗ್ಸ್ ಸೊ ಇದನ್ನೆಲ್ಲನೂ ಸಂಪೂರ್ಣ ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ಕೊಡೋಕ್ಕೋಸ್ಕರ ಈ ಕೋಚಿಂಗ್ ಸೆಂಟರ್ನ ನಾವು ಸ್ಥಾಪನೆ ಮಾಡಿದ್ದೇವೆ ಐ ಹರ್ಡ್ ಅಬೌಟ್ ಧ್ಯಾನ ಅಕಾಡೆಮಿ ಐ ವಾಸ್ ವೆರಿ ಎಕ್ಸೈಟೆಡ್ ಟು ಸಿ ವಾಟ್ ಇಟ್ ಇಸ್ ಆ್ಯಂಡ್ ಆಸ್ ಆಮ್ ಹಿಯರ್ ಐ ಆಮ್ ಸೋ ಹ್ಯಾಪಿ ಟು ಸಿ ಕಿ ದೇ ಆರ್ ಕವರಿಂಗ್ ಸೋ ಮೆನಿ ಸಬ್ಜೆಕ್ಟ್ಸ್ That's the best part about it. Uh, like even if you write about uh, reasoning, right? Reasoning is something is so related to maths and nobody gets it. Uh, they're talking about constitution. They're talking about history, economics, and all the competitive exams which are there out there. And uh, so many of us have no idea about it. And we really need such institutions to come in the picture and help us out. So please do come here and take the full advantage of it so today uh, they're opened a dan academy so it's uh, consisting of uh, from basics to advanced level for the students like first standard to sslc even though up to degree they are conducting all specialization subjects even though for degree candidate also economics accountancy income tax all subjects they are covering so it is a uh, very helpful to all uh, degree students so uh, ಸೊ ಈ ಡೂ ಹೆಲ್ಪ್ ಕ್ಯಾ ಲೈಕ್ ಡಿಗ್ರಿ ಸ್ಟೂಡೆಂಟ್ಸ್ ಆ್ಯಂಡ್ ಸ್ಕೂಲ್ ಕಿಡ್ಸ್ ಟು ಕಮ್ ಹಿಯರ್ ಆ್ಯಂಡ್ ಲರ್ನ್ ಲೈಕ್ ದೀಸ್ ಕೋರ್ಸಸ್ ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ಟು ಧ್ಯಾನ್ ಅಕಾಡೆಮಿ ಆ್ಯಂಡ್ ಆಲ್ ದ ಬೆಸ್ಟ್ ಇದು ಸಜಾಪುರ ಮೇನ್ ರೋಡಲ್ಲಿರೋದು ಸೋಂಪುರ್ ಗೇಟಲ್ಲಿ ಇಲ್ಲಿ ಬೆಸ್ಟು ಏನಂದರೆ ಟ್ಯೂಷನ್ಸ್ ಕಂಡಕ್ಟ್ ಮಾಡ್ತಾ ಇದ್ದಾರೆ ಎಕನಾಮಿಕ್ಸ್ ಹಿಸ್ಟ್ರಿ ಮ್ಯಾಥಮೆಟಿಕ್ಸು ಸ್ಟೂಡೆಂಟ್ಸ್ ಬಂದು ಯುಟಿಲೈಸ್ ಮಾಡ್ಕೊಳ್ಳಿ ಬೆಸ್ಟ್ ಆಪರ್ಚುನಿಟಿ ಅಂತ ಸರ್ಜಾಪುರ ರೋಡಲ್ಲಿ ಓಪನ್ ಆಗಿದೆ ಎಲ್ಲ ಸ್ಟೂಡೆಂಟ್ಸ್ಗೆ ಮತ್ತು ಎಲ್ಲ ಲೈಕ್ ಮಕ್ಕಳಿಗೆ ಯೂಸ್ ಆಗುವಂಥ ಕಾಪಿ ಲೈಕ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಲಿ ಯಾವುದೇ ಥರ ಟ್ಯೂಷನ್ಸ್ ಆಗಲಿ ಇಲ್ಲಿ ಯೂಸ್ಫುಲ್ ಅವ್ರು ಯುಟಿಲೈಸ್ ಮಾಡಿಕೊಂಡು ಅವ್ರನ್ನ ಸ್ಕಿಲ್ಸ್ನ ಅಪ್ಗ್ರೇಡ್ ಮಾಡ್ಕೊಬೋದು ಸೊ ಎಲ್ಲರೂ ತಪ್ಪದೇ ಯುಟಿಲೈಸ್ ಮಾಡಿಕೊಳ್ಳಿ ಥ್ಯಾಂಕ್ ಯು ನಮಸ್ತೆ ಇಲ್ಲಿ ಸೋಂಪುರ್ ಗೇಟ್ ಬಳಿ ಧ್ಯಾನ ಅಕಾಡೆಮಿ ಅಂತ ಹೊಸ ಕೋಚಿಂಗ್ ಸೆಂಟರ್ ಶುರುವಾಗಿದೆ ಇಲ್ಲಿ ಸುತ್ತಮುತ್ತಲಿನ ಪ್ರದೇಶ ಎಲ್ಲ ಜನಗಳು ತಮ್ಮ ಮಕ್ಕಳನ್ನ ಈ ಕೋಚಿಂಗ್ ಸೆಂಟರ್ಗೆ ಹೇಗೆ ಕಳು ಯಾಕೆ ಯಾಕೆ ಕಳಿಸ್ಬೇಕು ಅಂದರೆ ಈಗಿನ ಸ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ತಮ್ಮ ಮಕ್ಕಳು ಮುಂದಕ್ಕೆ ಏನಾಗಬೇಕು ಏನಾದರೂ ಆಗಬೇಕು ಅಂದರೆ ಏನಾದರೂ ಒಂದು ವಿಷಯ ಗೊತ್ತಿರಬೇಕಲ್ವಾ ಅವರು ವಿಷಯ ಗೊತ್ತಿದ್ರೆ ಮಾತ್ರ ಏನಕ್ಕಾದರೂ ಸೊ ಫಾರ್ವರ್ಡಾಗಿ ಹೋಗ್ಬೋದು ಸೊ ಅಂಥ ಏನೇ ಅಂತ ಯಾವುದೇ ಒಂದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಅವ್ರು ಸ್ಪರ್ ಸ್ಪರ್ಧೆ ಮಾಡಬೇಕು ಅಂದರೆ ವಿಷಯ ತಿಳಿದಿರಬೇಕು ಅಂಥದಕ್ಕೆ ಇಂಥ ಕೋಚಿಂಗ್ ಸೆಂಟ್ರ್ ತುಂಬ ಅತ್ಯವಶ್ಯಕ ಈಗಿನ ಪರಿಸ್ಥಿತಿಯಲ್ಲಿ ಅದು ಅದಕ್ಕೋಸ್ಕರ ಇಲ್ಲಿನ ಈ ಕೋಚಿಂಗ್ ಸೆ ಸೆಂಟ್ರನ್ನ ಏನು ವಿಶೇಷ ಏನು ಅಂದರೆ ಇಲ್ಲಿ ಬರೋ ಎಲ್ಲ ಫ್ಯಾಕಲ್ಟೀಸ್ ಏನಂದರೆ ಎಲ್ಲ ನುಡಿತ ಫ್ಯಾಕಲ್ಟೀಸೆ ಆಲ್ರೆಡಿ ಅವರೆಲ್ಲ ಅಂಥ ಎಕ್ಸಾಮ್ಸ್ಗೆ ಆಲ್ರೆಡಿ ಎಷ್ಟೋ ವರ್ಷಗಳಿಂದ ತರಬೇತಿ ಕೊಟ್ಟಿರೋದ್ರಿಂದ ಅದು ತುಂಬ ಈಸಿ ಆಗುತ್ತೆ ಸೊ ಎಲ್ಲ ಮಕ್ಕಳು ಇದರ ಅವಕಾಶನ ಸದುಪಯೋಗ ಪಡಿಸ್ಕೋಬೇಕು ತಾವು ಇನ್ನೊಬ್ಬರಿಗೂ ಸಹ ಇದನ್ನು ತಿಳಿಸ್ಬೇಕು ಅಂತ ನಿಮ್ಮ ಮೂಲಕ ಕೇಳಿ ಈ ದಿನ ನಾವು ನಮ್ಮ ಗುರುಗಳಾದಂಥ ರಮಣ ರೆಡ್ಡಿ ಸರ್ ಅವರ ಮಾರ್ಗದರ್ಶನದಂತೆ ಆ ಧ್ಯಾನ ಅಕಾಡೆಮಿ ಮೂಲಕ ಮಕ್ಕಳಿಗೆ ಸಿವಿಲ್ ಸರ್ವಿಸ್ ಟ್ಯಾಲೆಂಟ್ ಡೆವಲಪ್ಮೆಂಟ್ ಕೋರ್ಸ್ ಅಂದರೆ ಸ್ಕೂಲ್ ಲೆವೆಲ್ನಿಂದನೇ ಈ ಒಂದು ಡೆವಲಪ್ಮೆಂಟ್ ಟ್ಯಾಲೆಂಟ್ ಡೆವಲಪ್ಮೆಂಟ್ ಕೋರ್ಸನ್ನು ಶುರು ಮಾಡಿದ್ದೀವಿ ಇದರಲ್ಲಿ ಪ್ರಮುಖವಾಗಿ ನವೋದಯ ಎಕ್ಸಾಮ್ಸು ಮಕ್ಕಳಿಗೆ ನಾ ಯಾರು ಐದನೇ ತರಗತಿ ಓದ್ತಾ ಇದ್ದಾರೋ ಅವರು ನವೋದಯ ಎಕ್ಸಾಮ್ ಬರೆಯೋದಕ್ಕೆ ಅರ್ಹರಾಗಿರ್ತಾರೆ ಸೊ ಎಷ್ಟೋ ಜನ ಮಕ್ಕಳಿಗೆ ಅಥವಾ ಪೇರೆಂಟ್ಸ್ಗಳಿಗೆ ಗೊತ್ತಿರೋದಿಲ್ಲ ನವೋದಯ ಎಕ್ಸಾಮ್ಸ್ ಅಂದರೆ ಏನು ಮತ್ತು ಅದರಿಂದ ಏನು ಉಪಯೋಗ ಇದೆ ಅಂತೇಳಿ ಸೊ ಇದು ಸರ್ಕಾರದ ವತಿಯಿಂದ ಜೆ ಎನ್ ಯು ಕಾಲೇಜುಗಳಲ್ಲಿ ಸ್ಕೂಲ್ಗಳಲ್ಲಿ ನವೋದಯ ಎಕ್ಸಾಮ್ಸ್ಗಳನ್ನು ಕಂಡಕ್ಟ್ ಮಾಡಿ ಅದರಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳಿಗೆ ಸೆಕೆಂಡ್ ಪಿ ಯು ಸಿವರೆಗೂ ವರೆಗೂ ಸಹ ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾರೆ ಇದು ಒಂದು ನವೋದಯ ಈ ಒಂದು ಥರ ಶಾಲೆಗಳಿಗೆ ಪ್ರವೇಶ ಪಡ್ಕೊಳ್ಬೇಕಾದ್ರೆ ಎಕ್ಸಾಮ್ಸನ್ನು ಪಾಸ್ ಮಾಡಬೇಕಾಗುತ್ತೆ ಅಂಥ ಒಂದು ಪರೀಕ್ಷೆಗಳಿಗೆ ನಾವು ತರಬೇತಿಯನ್ನು ಕೊಡೋ ಮುಖಾ ಮುಖಾಂತರ ಸೈನಿಕ ಆಗಿರ್ಬೋದು ಮುರಾಜಿ ದೇಸ ಆಗಿರ್ಬೋದು ನವೋದಯ ಎಕ್ಸಾಮ್ಸ್ಗಳಿಗೆ ತರಬೇತಿಯನ್ನು ಕೊಡೋದು ಒಂದು ಉದ್ದೇಶ ಮತ್ತು ಇದು ಹೆಚ್ಚಾಗಿ ಈ ಧ್ಯಾನ ಅಕಾಡೆಮಿ ಮೂಲಕ ಡಿಗ್ರಿ ಹೋಲ್ಡರ್ಸ್ಗಳು ಸಹ ಉಪಯೋಗ ಆಗುತ್ತೆ ಉದಾಹರಣೆ ಈಗ ಡಿಗ್ರಿ ಮಾಡಿರ್ತಾರೆ ಮಾಡ್ತಾ ಇರ್ತಾರೆ ಪಿ ಯು ಸಿ ಮೇಲೆ ಅಥವಾ ಡಿಗ್ರಿ ಮೇಲೆ ನಾ ಅದೆಷ್ಟೋ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು ಅನ್ನೋದು ಗೊತ್ತಿರೋದಿಲ್ಲ ಸೊ ಅಂಥವರು ಈಕೆ ಈ ಒಂದು ಸೆಂಟ್ರಿಗೆ ಬಂದು ಒಂದು ಸತಿ ವಿಸಿಟ್ ಮಾಡಿ ಅವ್ರೇನು ಪರಿಹಾರ ತೊಗೊಳ್ಬೋದು ಅಂತಂದರೆ ಎಷ್ಟು ಯಾವ್ಯಾವ ಪರೀಕ್ಷೆಗಳಿಗೆ ಅವರು ತರಬೇತಿಯನ್ನು ತೊಗೊಳ್ಬೋದು ಅಪ್ಲಿಕೇಶನ್ಗಳನ್ನ ಇಲ್ಲೇ ಆನ್ಲೈನಲ್ಲಿ ಅಪ್ಲೈ ಮಾಡಿ ಕೊಡ್ತಾರೆ ಒಂದು ಜೊತೆ ಇದ್ರ ಜೊತೆಗೆ ಕೆ ಎ ಎಸ್ ಎಫ್ ಡಿ ಎಸ್ ಟಿ ಎ ಪಿ ಡಿ ಒ ಪಿ ಎಸ್ ಐ ಬ್ಯಾಂಕಿಂಗ್ ನಂತಹ ಎಸ್ ಎಸ್ ಸಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತಹ ಎಕ್ಸಾಮ್ಸ್ಗಳಿಗೆ ಗೈಡ್ ಮಾಡ್ತಾರೆ ಸೊ ಹಾಗಾಗಿ ಈ ಒಂದು ಧ್ಯಾನ ಅಕಾಡೆಮಿ ಮೂಲಕ ಇನ್ನೊಂದು ವಿನೂತನವಾಗಿ ಏನಂತಂದರೆ ವೀಕೆಂಡ್ ಕ್ಲಾಸಸ್ನ ಶುರು ಮಾಡ್ತಾ ಇದ್ದೀವಿ ಅದನ್ನು ಹೇಳಿದ್ದೀವಿ ವೀಕೆಂಡ್ ಶುರು ಕ್ಲಾಸಸ್ ಬೇಕು ಅಂತ ಹೇಳಿ ಅದೇನಂದ್ರೆ ಪರ್ಟಿಕ್ಯುಲರಾಗಿ ಮಕ್ಕಳಿಗೆ ಜನರಲ್ ನಾಲೆಡ್ಜ್ ಆಗಿರ್ಬೋದು ಮ್ಯಾಥ್ಸು ರೀಸನಿಂಗು ಎಕನಾಮಿಕ್ಸು ಹಿಸ್ಟ್ರಿ ಕಾನ್ಸ್ಟಿಟ್ಯೂಷನ್ಸ್ ಕಂಪ್ಲೀಟ್ ಸಬ್ಜೆಕ್ಟ್ಸ್ ಇದು ಈಗ ಉದಾಹರಣೆ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ ಏನಿದೆ ಎಲ್ಲವೂ ಕೂಡ ಹೇಳ್ಕೊಡ್ತಾರೆ ಎಕನಾಮಿಕ್ಸ್ ಕಂಪ್ಲೀಟ್ ಆಗೇನಾಗುತ್ತೆ ಮಕ್ಕಳಿಗೆ ಓದ್ತಾ ಓದ್ತಾ ಅವ್ರಿಗೆ ಒಂದು ಪಕ್ವತೆ ಬರುತ್ತೆ ಅಂದರೆ ಕಂಟ್ರೋಲ್ ಸಿಕ್ಬಿಡುತ್ತೆ ಸಬ್ಜೆಕ್ಟ್ಗಳ ಬಗ್ಗೆ ಸೊ ಇದನ್ನು ಈ ಭಾಗದ ಜನಗಳು ಹೆಚ್ಚು ಬಳಸ್ಕೊಳ್ಬೇಕು ಪೇರೆಂಟ್ಸ್ ಇದ್ರ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸ್ಕೊಳ್ತಾ ತಮ್ಮ ಮಕ್ಕಳಿಗೆ ಹೆಚ್ಚು ಜ್ಞಾನ ಪಡ್ಕೊಳ್ಳೋದಕ್ಕೆ ಮತ್ತು ಈ ಜ್ಞಾನ ಮುಖಾಂತರನೇ ಮುಂದಿನವರ ಜೀವನ ಶೈಲಿಯನ್ನು ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಹಾಗಾಗಿ ಜೊತೆಗೆ ಮಂಜುನಾಥ್ ಅಂತೇಳಿ ಟೈಕೊಂಡೋ ಕೋಚ್ ಆಗೋರು ನ್ಯಾಷನಲ್ ರೆಫ್ರಿ ಆಗಿದ್ದಾರೆ ಅವರು ಈ ಈ ಮುಖಾಂತರ ಅವ್ರು ಏನು ಮಾಡ್ತಾರೆ ಅಂದರೆ ಟೈಕೊಂಡೋ ಕ್ಲಾಸಸ್ನ ಶುರು ಮಾಡಿದ್ದಾರೆ ಇಲ್ಲಿ ಆ ಥರ ಯಾರಾದರೂ ಕಲಿಬೇಕು ಅಂತಿದ್ದಂಥವ್ರು ಇಲ್ಲಿ ಟೈಕೊಂಡೋ ಕ್ಲಾಸಸ್ನ ಕರಾಟೆ ಕ್ಲಾಸಸ್ ಮುಖಾಂತರ ಅದನ್ನು ಕ ಕಲಿಬೋದು ಜೊತೆಗೆ ಇಲ್ಲಿ ವೀಕೆಂಡ್ ಕ್ಲಾಸಸ್ ಇರೋದ್ರಿಂದ ಹೆಚ್ಚಿನ ವಿದ್ಯಾರ್ಥಿಗಳು ಶಾಲೆಗಳು ರಜಾ ಇರೋದ್ರಿಂದ ವೀಕೆಂಡ್ ಕ್ಲಾಸಸ್ಸಲ್ಲಿ ಚಿಕ್ಕ ವಯಸ್ಸಿಂದನೇ ಜನರಲ್ ನಾಲೆಡ್ಜ್ ವಿಚ ವಿಚಾರಗಳನ್ನು ಬ್ಯಾಂಕಿಂಗ್ ಸಂಬಂಧಪಟ್ಟಿರೋ ರೀತಿ ಹೆಚ್ಚು ಜ್ಞಾನವನ್ನು ಪಡ್ಕೊಳ್ತಾ ಅವರ ಎಜುಕೇಷನ್ ಜೊತೆ ಜೊತೆಗೆ ಇದನ್ನು ಮುಗಿಸ್ಕೊಳ್ಳೋ ಮುಖಾಂತರ ಈ ಒಂದು ಧ್ಯಾನ ಕೇಂದ್ರವನ್ನು ಸಂಪರ್ಕಿಸಿ ಅವ್ರ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಧ್ಯಾನ ಕೇಂದ್ರ ಮುಖಾಂತರ ಇನ್ನೊಂದು ಮಾರ್ನಿಂಗು ಯೋಗ ಮತ್ತು ಧ್ಯಾನವನ್ನು ಸಹ ಪ್ರಾರಂಭಿಸ್ತಾ ಇದ್ದಾರೆ ಸೊ ಈ ಯೋಗ ಮತ್ತು ಧ್ಯಾನ ನಮಗೆಲ್ಲರಿಗೂ ಗೊತ್ತಿದೆ ಯಾವ ಎಲ್ಲರೂ ವರ್ಷದ ವರ್ಷಕ್ಕೊಂದಿನ ಯೋಗ ಡೇ ಮಾಡೋದಕ್ಕಿಂತ ವರ್ಷದ ಪೂರ್ತಿ ಯೋಗನ ಮಾಡ್ತಾ ಈ ಹೆಚ್ಚು ಆರೋಗ್ಯವಾಗಿ ದೈಹಿಕವಾಗಿ ಸದೃಢರಾಗಲಿ ಅದರ ಜೊತೆಗೆ ಅವರ ವಿದ್ಯಾರ್ಹತೆ ಎಲ್ಲವೂ ಕೂಡ ಸಕ್ಸಸ್ ಆಗಲಿ ಅದಕ್ಕೆ ನಾವು ಕೂಡ ಸಹಕಾರಿಯಾಗ್ತೀವಿ ಅಂತ ಹೇಳ್ತಾ ತುಂಬ ವಿಚಾರಗಳು ಈ ಸೆಂಟ್ರಲ್ಲಿ ಕೊಡ್ತಾ ಇದ್ದಾರೆ ಅದು ನಮ್ಮ ಗುರುಗಳು ಮತ್ತು ನಾವು ಪಲ್ಲವಿ ಮೇಡಮ್ ಅಂತೇಳಿ ಅವ್ರಿಗೆ ಹೇಳಿದ್ದೀವಿ ಆ ಆಕೆ ಡಿಸ್ಟಿಂಕ್ಷನ್ ಸ್ಟೂಡೆಂಟ್ ಎಸ್ ಎಸ್ ಎಲ್ ಸಿ ಪಿ ಯು ಸಿ ಡಿಗ್ರಿಲೆಲ್ಲ ಸೊ ಅಂಥವರು ನುರಿತವಾಗಿ ಇರೋದರಿಂದ ಅವರ ಜ್ಞಾನವನ್ನು ಮಕ್ಕಳು ಬಳಸ್ಕೊಳ್ತಾ ಹೆಚ್ಚು ಉನ್ನತ ಸ್ಥಾನಗಳಿಗೆ ಹೋಗಲಿ ಅಂತ ಆಸೆ ಪಡ್ತೀವಿ ಧನ್ಯವಾದಗಳು ಧನ್ಯ ಅಕಾಡೆಮಿದು ಯೂಟ್ಯೂಬ್ ಚಾನಲ್ ಇದೆ ಅದನ್ನು ನೀವು ಯೂಟ್ಯೂಬ್ ಅಂದರೆ ಅಟ್ ದ ರೇಟ್ ಆಫ್ ಜಿಮೆಲ್ಸ್ ಪಿ ಆರ್ ಟಿ ಫೈವ್ ಪಿ ಆರ್ ಟಿ ತರ್ಟಿ ಫೈವ್ ಅಟ್ ಪಿ ಫೈವ್ ಧ್ಯಾನ ಅಕಾಡೆಮಿ ಅಂತ ಬರುತ್ತೆ ಆ ಧ್ಯಾನ ಅಕಾಡೆಮಿಯಲ್ಲಿ ನೀವು ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ ನೋಡಿದ್ರೆ ನೀವು ಜನರಲ್ ನಾಲೆಡ್ಜ್ ವಿಚಾರಗಳು ಮತ್ತು ಮಕ್ಕಳು ಯಾವ ರೀತಿ ಓದ್ಬೋದು ಅಂತ ನೀವು ನಿಮ್ಮ ಮೊಬೈಲಲ್ಲಿ ನೋಡ್ಬೋದು ಸೊ ಆ ಮುಖಾಂತರ ಕೂಡ ಮಕ್ಕಳಲ್ಲಿ ಹೆಚ್ಚಿನ ಜ್ಞಾನವನ್ನು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ